ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು Maruti suzuki wagonr ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಅಣ್ಣ, ಕಳಿಸಿದ್ದೀನಿ.
ಎಷ್ಟು ಮಾಡಲ್ ಇದು?
ಇದು 2023 ಆಗಸ್ಟ್ 26 ರಿಜಿಸ್ಟ್ರೇಷನ್.
ಓನರ್ಶಿಪ್?
ಒಬ್ಬರೇ ಅಣ್ಣ, ನಾನೇ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ ಅಣ್ಣ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಅಣ್ಣ.
ಎಷ್ಟೈತೆ ಲೋನು?
ಲೋನು ಇನ್ನು 393 ಇದೆ.
ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
13,000 ಬರುತ್ತೆ.
ಕ್ಲಿಯರ್ ಮಾಡಿಕೊಡ್ತೀರಾ ಇದು ಲೋನು?
ಅವರೆಲ್ಲ ಕೊಟ್ಟರೆ ಪೇ ಮಾಡಿ ಕೊಡ್ತೀವಿ ಅಣ್ಣ.
ಎಲ್ಲ ಎಲ್ಲ ಬೋರ್ಡಲ್ವಾ ಗಾಡಿ?
ಎಲ್ಲ ಬೋರ್ಡ್ ಅಣ್ಣ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಟ್ಯಾಕ್ಸಿ, ಇನ್ಸೂರೆನ್ಸ್, FC. ಆಚೆ ಕಡೆ ಎಲ್ಲ ರನ್ನಿಂಗ್ ಇದೆ.
ಫೀಚರ್ಸ್ ಏನು ಬರ್ತದೆ ಗಾಡಿದು ಇದು?
ಎಲ್ಲ ಆಟೋಮೆಟಿಕ್ ಅಣ್ಣ.
ಎಲ್ಲ automatic, power window, power steering, AC system ಎಲ್ಲ ಬರ್ತದೆ?
ಹಾಂ, ಎಲ್ಲ ಬರುತ್ತೆ.
ಪೆಟ್ರೋಲ್, ಡೀಸೆಲ್ ಇದು?
ಪೆಟ್ರೋಲ್.
ಪೆಟ್ರೋಲ್ ಗಾಡಿ. ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಇಲ್ಲಿ ಲೋಕಲ್ ಆದ್ರೆ 18 ಬರ್ತಣ್ಣ. ಲಾಂಗ್ ಆದ್ರೆ 20, 22 ಬರುತ್ತೆ, 22 ಬರುತ್ತೆ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಏನಾಗಿಲ್ಲ ಅಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಮಾರತ್ತಹಳ್ಳಿ ಇದೆ ಅಣ್ಣ, ಬೆಂಗಳೂರು.
ಬೆಂಗಳೂರು ಮಾರತ್ತಹಳ್ಳಿ?
ಹಾ.
ಮಾರತ್ತಹಳ್ಳಿ ಬೆಂಗಳೂರಾ?
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ನಾನು ಡೌನ್ ಪೇಮೆಂಟ್ ಮಾಡಿರೋದು ಅಮೌಂಟ್ ಕೊಟ್ರೆ ಆಯ್ತಣ್ಣ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಲೋನ್ ಕಂಟಿನ್ಯೂ ಕೊಡ್ತೀವಿ, ಬಟ್ ಯಾರ ಇದು ಗ್ಯಾರಂಟಿ ಇರೋ ಪಾರ್ಟಿ ಇರ್ಬೇಕು.
ಹೌದಾ? ಅಗ್ರಿಮೆಂಟ್ ಮಾಡ್ಕೊಂಡು ಕೊಡಿ.
ಹಾ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ ಗಾಡಿಗೆ?
ನಾವು ಡೌನ್ ಪೇಮೆಂಟ್ ಎರಡೂವರೆ ಮಾಡಿವಿ. ಡೌನ್ ಪೇಮೆಂಟ್ ಎರಡೂವರೆ ಮಾಡಿವಿ, ಆಮೇಲೆ 6 EMI ಕಟ್ಟಿವಿ.
ಎರಡೂವರೆ ಮಾಡಿದ್ರೆ? 6 EMI ಕಟ್ಟಿದ್ರಿ. 6 EMI ಕಟ್ಟೋದು ಬಿಡ್ತಾ ಇದ್ದೀರಾ?
ಹಾ, 6 EMI ಕಟ್ಟಿದ್ ಬಿಡ್ತೀವಿ.
ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾ, ಕೊಡ್ತೀವಿ.
ಎಷ್ಟೋ, 2 ಲಕ್ಷ?
2.50 ಮಾಡಿದೀನಿ.
ಫೈನಲ್ ಇದು?
2.50 ಫೈನಲ್ ಅಣ್ಣ.
ಫೈನಲಾ?
ಹಾ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದವ್ರಿಗೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಲೋನ್ ಕಟ್ಟಿದ ಮೇಲೆ.
ಅದೇ ಇಲ್ಲಿ ನಮ್ಮ ಕರ್ನಾಟಕದವ್ರು ಯಾಕೆ ಮತ್ತೆ ಯಾರನ್ನ ಲೋಕಲ್ದವ್ರು.
ಅದೇ ಗೊತ್ತಾಯ್ತು, ಕರ್ನಾಟಕ ಹೇಳಿದ್ದು.
ಹಾ, ಅವ್ರ ಅಗ್ರಿಮೆಂಟ್ ಮಾಡ್ಕೊಂಡ್ ಕೊಟ್ರೆ ಕೇಳಿದ್ರೆ ಗಾಡಿ ಕೊಡ್ತೀವಿ.
ಓಕೆ ಓಕೆ
ಮತ್ತೆ ಯಾರನ್ನ ಬೇರೆಯವ್ರು ಆದ್ರೆ
ಕ್ಲಿಯರ್ ಮಾಡ್ಕೊಡಿ ಬೇರೆ ಬಂದ್ರೆ. ನಮ್ಮ ಕನ್ನಡದವ್ರು ಬಂದ್ರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಆಯ್ತಣ್ಣ, ಕೊಡ್ತೀವಿ ಅಣ್ಣ.
Thank you.
ಸರಿ.